ನಮಸ್ಕಾರ ಪ್ರಿಯ ವೀಕ್ಷಕರೇ, ಓಂ ಶ್ರೀ ಅಷ್ಟಸಿದ್ಧಿ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ವಿನಯ್ ಗುರೂಜಿ ಇವರ ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ನಾಲ್ಕು ಎಂಟು ಎರಡು ಎಂಟು ಮೂರು ಮೂರು ಒಂಬತ್ತು ಮೂರು. ಸ್ತ್ರೀ ಪುರುಷ ವಶೀಕರಣ, ಸಂಭೋಗ ವಶೀಕರಣ, ಶತ್ರುನಾಶ, ಮಾಟ ಮಂತ್ರ, ಹೀಗೆ ನಿಮ್ಮ ಇನ್ನಿತರ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ. ನೀವು ಇಷ್ಟಪಟ್ಟವರು ನಿಮ್ಮ ಮಾತು ಕೇಳಬೇಕಾದರೆ, ನಿಮ್ಮ ಗಂಡ ನಿಮ್ಮ ಮಾತು ಕೇಳಬೇಕೆಂದರೆ, ನಿಮ್ಮ ಹೆಂಡತಿ ನಿಮ್ಮ ಮಾತನ್ನೇ ಕೇಳುವಂತಾಗಬೇಕಾದರೆ, ದಾಂಪತ್ಯದಲ್ಲಿ ಇರುವಂತಹ ಸಮಸ್ಯೆಗಳು ನಿವಾರಣೆಯಾಗಬೇಕಾದರೆ ಈ ಸುಲಭವಾದಂತಹ ತಂತ್ರವನ್ನು ನೀವು ಮನೆಯಲ್ಲೇ ಮಾಡಿ ನೋಡಿ. ಖಂಡಿತ ನೀವು ಅಂದುಕೊಂಡಂತೆಯೇ ಆಗುತ್ತದೆ. ಒಂದು ಬಿಳಿ ಹಾಳೆ ಇಲ್ಲವೇ ತಾಮ್ರದ ತಗಡು ತೆಗೆದುಕೊಳ್ಳಬೇಕು. ಅದರಲ್ಲಿ ಇಲ್ಲಿ ತೋರಿಸಿರುವಂತಹ ರೀತಿಯಲ್ಲಿ ಮಹಾಕಾಳಿ ಓಂ ಹ್ರೀಂ ಕ್ಲೀಂ ಸಂ ಹಾಂ ಮತ್ತೆ ಅವರ ಹೆಸರು ಸ್ವಾಹ ಈ ಮಂತ್ರವನ್ನ ನೂರ ಎಂಟು ಬಾರಿ ಈ ರೀತಿಯ ಕವಡೆಗಳನ್ನ ಇರಿಸಿಕೊಂಡು ಹೇಳಬೇಕು. ಆಮೇಲೆ ಈ ಕವಡೆಯನ್ನ ಆ ವ್ಯಕ್ತಿಯು ಮಲಗುವ ದಿಂಬಿನ ಕೆಳಗೆ ಇಟ್ಟರೆ ಸಾಕು. ಒಂದು ದಿನದ ಒಳಗಾಗಿ ಆ ವ್ಯಕ್ತಿ ನಿಮ್ಮ ಮಾತನ್ನೇ ಕೇಳುತ್ತಾರೆ. ಈ ಕವಡೆಗಳು ನಿಮಗೆ ವಿಶೇಷವಾದಂತಹ ಪರಿಹಾರವನ್ನ ನೀಡುತ್ತದೆ ನಿಮ್ಮ ದಾಂಪತ್ಯದ ಸಮಸ್ಯೆಗಳಿಗೆ.